ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಯನ್ನ ಮಾಡುವ ಆ ಮಹಾಭಾಗ್ಯವನ್ನು ಕರುಣಿಸಿದಂಥ ಆ ಕಲಿಯುಗ ವರದ ನಮ್ಮ ಚಿನ್ಮಯ ರೂಪ ಆ ಪರಂಜ್ಯೋತಿ ಸ್ವರೂಪನಿಗೆ ಸ್ವಾಮಿ ಶರಣಂ. ಪಾಪವ ಕಳೆಯುವ pampa, ಪಾಪ ನಾಶಿನಿ pampa. ಆ ಪಂಪಾ ನದಿಯ ವಿಶೇಷವಾದ ಮಾಹಿತಿಯನ್ನ ಈ ನಿಮ್ಮ V S S media online channel ಇಂದು ಹೊತ್ತು ತಂದಿದೆ. ಆ ವಿಶೇಷವಾದ ಮಾಹಿತಿಯನ್ನು ತಾವು ತಪ್ಪದೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡುವುದಷ್ಟೇ ಅಲ್ಲದೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಭಾರತ ದೇಶದಲ್ಲಿರಬಹುದು, ಸನಾತನ ಹಿಂದೂ ಸಂಪ್ರದಾಯದಲ್ಲಿರಬಹುದು, triveni sangam ಅಂದರೆ ಮೂರು ನದಿಗಳ ಸಂಗಮಕ್ಕೆ ಬಹಳ ವಿಶೇಷವಾದ ಒಂದು ದೈವಿಕವಾದ ಶಕ್ತಿ ಇದೆ. ಅದರಲ್ಲೂ ಆ triveni sangamದಲ್ಲಿ ಮಿಂದೆದ್ದರೆ ನಾವು ಪುನೀತರಾಗುತ್ತೇವೆ, ನಮ್ಮ ಪಾಪಗಳೆಲ್ಲ ಕಳೆಯುತ್ತದೆ ಎಂಬ ಭಾವನೆಯಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮೀಯರು ಬಾಳುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕುಂಭಮೇಳ, ಆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಕುಂಭಮೇಳ ಈ ವರ್ಷ ಆ ಹನ್ನೆರಡು ವರ್ಷದ ಹನ್ನೆರಡು ವರ್ಷದಷ್ಟು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತಹ ಮಹಾಕುಂಭಮೇಳ ನಡೆದದ್ದು ಪ್ರಯಾಗ್ರಾಜ್. ಆ ಪ್ರಯಾಗ್ರಾಜ್ ಆ ಪ್ರಯಾಗ್ರಾಜ್ ಅಲಹಾಬಾದ್ನ ಅಲಹಾಬಾದ್ ಅಥವಾ ಪ್ರಯಾಗ್ರಾಜ್, ಗಂಗಾ ಯಮುನಾ ಸರಸ್ವತಿ ಈ triveni sangam. ಏನಪ್ಪಾ ಪಂಪಾ ನದಿ ಅಂದ್ರು ಈಗ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ ಈ V S S media online channel ಅವರು ಅಂತ ಅಚ್ಚರಿ ಪಡ್ತಾ ಇದ್ದೀರಾ? ಖಂಡಿತವಾಗಿ ಪಂಪಾ ನದಿಗೆ ಸಂಬಂಧಿಸಿದಂತಹ ಮಹೋನ್ನತವಾದ ವಿಚಾರವನ್ನೇ ತಿಳಿಸ್ತಾ ಇದ್ದೀವಿ. ಪಂಪಾ ನದಿಯಲ್ಲಿ ತಾವುಗಳೆಲ್ಲ ಮಿಂದೆದ್ದು ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ, ಆ ಪರಮ ಪವಿತ್ರ ಶಬರಿಮಲೆ ಸನ್ನಿಧಾನಕ್ಕೆ ತೆರಳುತ್ತೇವೆ ಎಂಬ ಭಾವನೆಯಲ್ಲಿ ಶಬರಿಮಲೆ ಯಾತ್ರೆಯನ್ನು ಮಾಡ್ತೀವಿ. ಅಲ್ಲಿ triveni sangam ಎಂಬ ಒಂದು ವಿಚಾರವನ್ನ ತಾವು ತಿಳ್ಕೊಂಡಿದ್ದೀರಾ. ಅಲ್ಲಿ ಯಾವ ನದಿಗಳ ಸಮ್ಮಿಲನವಾಗುತ್ತದೆ ಎಂಬ ವಿಚಾರ ಇಂದಿನ ವಿಚಾರವಾಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಭಾಗಮಂಡಲದಲ್ಲೂ ಕೂಡ triveni sangamವಿದೆ. ತಿರುಮಕೊಡಲು ಅಂದರೆ ತಿರುಮಕೊಡಲು ಟಿ ನರಸೀಪುರದಲ್ಲೂ ಕೂಡ triveni sangamವಿದೆ. ಈಗ ನಮ್ಮ ಪಂಪಾ ನದಿಯಲ್ಲಿ ಆ ಒಂದು triveni ಸಂಗಮವಾಗುವಂತಹ ನದಿಗಳ ವಿಚಾರಕ್ಕೆ ಬರುವುದಾದರೆ, pampa ದಕ್ಷಿಣ ಭಾಗೀರಥಿ, ದಕ್ಷಿಣ ಗಂಗಾ ಎಂದು ಕರೆಯಲ್ಪಡುವ ಪಂಪಾ ನದಿಯೊಂದಿಗೆ ಮಣಿಮಾಲಾ ಮತ್ತು ಅಚ್ಚನ್ ಕೋವಿಲ್ ನದಿ, ಈ ಮೂರೂ ನದಿಗಳ ಸಂಗಮವಾಗುವುದರಿಂದಲೇ ಆ triveni sangam ಎಂದು ಪಂಪಾ ನದಿಯಲ್ಲಿ ಕರೆಯುತ್ತಾರೆ. ಈ triveni sangamದಲ್ಲಿ ಮಿಂದೆದ್ದರೆ ನಮ್ಮ ಜನ್ಮ ಸಾರ್ಥಕ, ನಮ್ಮ ಪಾಪಗಳನ್ನೆಲ್ಲ ಕಳೆದುಕೊಳ್ಳುತ್ತೇವೆ ಎಂಬ ನಂಬಿಕೆಯನ್ನಷ್ಟೇ ಅಲ್ಲದೆ ನಮ್ಮ ಹಿರಿಯ ಜೀವಿಗಳಿಗೆ, ಯಾರು ನಮ್ಮನ್ನ ಗತಿಸಿ ಗತಿಸಿ ಹೋಗಿ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತಹ ಹಿರಿಯ ಜೀವಿಗಳಿಗೆ ತರ್ಪಣವನ್ನು ಕೊಡುವಂತಹ ಒಂದು ಮಹೋನ್ನತವಾದ ಕಾರ್ಯವನ್ನು ಕೂಡ ಆ ತ್ರಿವೇಣಿ ಸಂಗಮ ಅಂದರೆ ಮಣಿಮಾಲಾ ನದಿ, ಅಚ್ಚನ್ಕೋವಿಲ್ ರವಿ ಅಚ್ಚನ್ಕೋವಿಲ್ ನದಿ, ಆ ಮೂರೂ ನದಿಗಳ ಸಂಗಮವಾಗುವ ತ್ರಿವೇಣಿ ಸಂಗಮದಲ್ಲಿ ಆ ತರ್ಪಣವನ್ನು ಬಿಡುವಂತಹ ಆ ಒಂದು ಮಹೋನ್ನತವಾದ ಆ ಒಂದು ಕಾರ್ಯ ಇದೆ. ನಮ್ಮ ರಾಮ ರಾಮಚಂದ್ರ ಪ್ರಭುವು ಕೂಡ ದಶರಥ ಪ್ರಭುವಿಗಾಗಿ ಪ್ರಭುವಿನ ಹೆಸರಿನಲ್ಲಿ ತರ್ಪಣ ಬಿಟ್ಟಂತಹ ಒಂದು ಇತಿಹಾಸ, ಒಂದು ಪೌರಾಣಿಕ ಹಿನ್ನೆಲೆ ಈ ಒಂದು ಪಂಪಾ ನದಿಯಲ್ಲಿ ಇದೆ ಎಂಬ ಒಂದು ನಂಬಿಕೆ ಇದೆ. ಅಂತಹ ಒಂದು ಪವಿತ್ರವಾದ ಪಂಪೆಯಲ್ಲಿ ಮಿಂದೇಳಬೇಕಾದರೆ ಒಂದು ಮಂಡಲ ಕಾಲ ವ್ರತ ಬಿದ್ದು ನಾವು ನಮ್ಮನ್ನ ಪರಿಶುದ್ಧವಾಗಿ ಮಾಡಿಕೊಂಡು ಆ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕಲ್ಲವೇ ಸ್ವಾಮಿ? ಇದು ಪಂಪಾ ನದಿಯ ತ್ರಿವೇಣಿ ಸಂಗಮದ ವಿಚಾರವನ್ನ. ಆ ಗಂಗಾ ನದಿ, ಗಂಗಾ ಯಮುನಾ ಸರಸ್ವತಿ ಹೇಗೆ ತ್ರಿವೇಣಿ ಸಂಗಮ ಆಗುತ್ತೆ, ಹಾಗೆ ತಿರುಮಕೂಡಲಿನಲ್ಲಿ ನಮ್ಮ ಕಾವೇರಿ ಕಪಿಲಾ ಸ್ಫಟಿಕಾ ಸರೋವರ ಮತ್ತು ಭಾಗಮಂಡಲದಲ್ಲಿ ಕಾವೇರಿ ಕನ್ನಿಕಾ ಸುಜ್ಯೋತಿ, ಈ ಮೂರೂ ನದಿಗಳ ಸಂಗಮ ಹೇಗಾಗುತ್ತೆ, ಆ ರೀತಿ ಪಂಪಾ ನದಿಯಲ್ಲಿ ಆ ಒಂದು ಮಣಿಮಾಲಾ ಮತ್ತು ಅಚ್ಚಂಗೋವಿಲ್ ನದಿ ಸಂಗಮವಾಗುವುದೇ ಆ ತ್ರಿವೇಣಿ ಸಂಗಮ. ಪಂಪೆಯನ್ನ ತ್ರಿವೇಣಿ ಸಂಗಮ ಎಂದು ಏಕೆ ಕರೆಯುತ್ತಾರೆ ಎಂಬ ಒಂದು ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇದ್ರೆ ಅದಕ್ಕೆ ಉತ್ತರ ಈ ವಿಡಿಯೋದಲ್ಲಿದೆ. ಇದು ನನ್ನ ಅಲ್ಪಮತಿಗೆ ಆ ಭಗವಂತ ತಿಳಿಸ್ ತಿಳಿಸಿದಂತೆ ತಿಳಿಸುವಂತಹ ವಿಚಾರ. ಎನಗಿಂತ ಕಿರಿಯವರು ಯಾರೂ ಇಲ್ಲ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ವ್ರತ. ಆ ವ್ರತ ನಮಗಾಗಿ ಮಾತ್ರ, ಆ ಭಗವಂತನಿಗಾಗಿ ಅಲ್ಲ ಎಂಬುದನ್ನು ತಿಳಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಮುಕ್ತ ಇಡೀ ವಿಶ್ವವನ್ನು ಕಾಣಬೇಕು, ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನು ಕಾಣಬೇಕು, ಪ್ಲಾಸ್ಟಿಕ್ ಮುಕ್ತ ಪಂಪೆಯನ್ನು ಕಾಣಬೇಕು. ಅದೆಲ್ಲ ನಮ್ಮ ಜವಾಬ್ದಾರಿ. ಅದಕ್ಕಾಗಿ ಬಟ್ಟೆಗಳನ್ನು ಪಂಪೆಯಲ್ಲಿ ಬಿಡಬೇಡಿ, ಪ್ಲಾಸ್ಟಿಕ್ಕನ್ನು ತೆಗೆದುಕೊಂಡು ಶಬರಿಮಲೆ ಯಾತ್ರೆಯನ್ನು ಮಾಡಬೇಡಿ. ನಿರ್ಮಲವಾದ ಮನಸ್ಸಿನಿಂದ ತದೇಕ ಚಿತ್ತದಿಂದ ಒಂದು ಮಂಡಲ ಕಾಲ ವ್ರತವಿದ್ದು, ನಲವತ್ತೆಂಟು ದಿನಗಳ ಕಾಲ ವ್ರತವಿದ್ದು ಆ ಭಗವಂತನ ಸನ್ನಿಧಾನಕ್ಕೆ ತೆರಳಿ ಆ ನಂತರ ಆ ಪವಿತ್ರವಾದ ತ್ರಿವೇಣಿ ಸಂಗಮವಾದ ಆ ಪಂಪಾ ನದಿಯಲ್ಲಿ ಮಿಂದು ನಿಮ್ಮ ಒಂದು ಮನಸ್ಸಿಗೆ ಉಲ್ಲಾಸ, ಆನಂದ ಮತ್ತು ಆ ಭಗವಂತನ ಸನ್ನಿಧಾನಕ್ಕೆ ತೆರಳಿ ತಮ್ಮ ಪ್ರಾರ್ಥನೆಯನ್ನ ಆ ಕಲಿಯುಗ ವರದನಿಗೆ ಸಲ್ಲಿಸಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media online ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಪಂಪಾ ನದಿಯ ತ್ರಿವೇಣಿ ಸಂಗಮದ ವಿಶೇಷವಾದ ವಿಚಾರ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ನಿಮ್ಮ ಪ್ರೋತ್ಸಾಹ ಕೊಡಿ. ಖಂಡಿತವಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೊಡಿ ಮತ್ತು ಕಾಮೆಂಟ್ ಮಾಡುತ್ತಾ ಕಾಮೆಂಟ್ ಪಕ್ಕದಲ್ಲಿ ಐಪ್ ಅಂತ ಒಂದು ಆ ಒಂದು ಆಪ್ಷನ್ ಇದೆ. ಆ ಐಪ್ ಮಾಡಿದ್ರೆ ಆ ಒಂದು ಚಾನಲ್ ಮತ್ತಷ್ಟು ನಿಮ್ಮ ಒಂದು ಈ ಒಂದು ವಿಡಿಯೋಗಳನ್ನು ಹೆಚ್ಚಿಸಲು ಅವಕಾಶ ಆಗುತ್ತೆ ಎಂದು ತಿಳಿಸುತ್ತಾ ಮತ್ತು ನಿಮಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಸ್ವಾಮಿ ಶರಣಂ.